ಅಂತಾರೆ ಫ್ರೂಟ್ಸಾ? ಓ, thank you. ದಾದಯ್ಯ ಖುಷಿಯಾಗಿರಿ ಅಮ್ಮತ್ತಿನ ದಾದವೇ ಮಲಂಬೆ ಹನುಮಾನ್ ಪೂಜೆನ ಮಾರೆ ಮಮ್ಮಿನೇ. ಮಮ್ಮಿ ಹನುಮಾನ್ ಪೂಜೆ ಚಾಂಡ ಎಕ್ಸಾಮ್ ಇಂಚ ಬರೆಯರೆ ಏ ಬನ್ನ ಓಡಿದ ಮ್ಯಾಥ್ಸ್
ತಪ್ಪಾತು.
ಇವತ್ತು ಬನ್ನ ಏತು ಪತ್ತನ ಮಗ ಬನ್ನಿಯಾ ಇಲ್ಲ ಸರ್ಪ್ರೈಸ್ ಕರ್ಕ ಅಲ್ಲಿ.
ಗೊತ್ತು. ಗೊತ್ತುಜ್ಜೆ. ಚಾಕ್ಲೇಟ್.
ಚಾಕ್ಲೇಟ್ ತಂದಿದ್ಯಾ? ಸರ್ಪ್ರೈಸ್ ಕರ್ಕೊಳ್ಳಿ ಜಾನಗೆ ಸರ್ಪ್ರೈಸ್ ಯಾನ್ ಅರ್ಥದಿಲ್ಲ ಮುಟ್ಲ ನಾನು ಕ್ಲೀನ್ ಮಾಡ್ಬೋದು. Surprise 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 surprise. ಇದೆ ಇದೆ ಎಂಚ ತೋಜುಂಡು ಈಗ ಪಪ್ಪನ ಉಪ್ಪದಿಲ್ಲ ಅಂಡಡ.
ರಡ್ಡು ಕಂದರ ಏಕಂದರ.
ದೀಲ ನಿಕ್ ಓ ಶೋಕ್ ತೋಜುನ ಓಟೆ ಕನ್ನಡ ಕದಿ. ಏ ಸೂಪರ್. ಇಂಚ ತೂಲ ಪೂತಲ ವಿಡಿಯೋ ಶೋಕ್ ತೋಜುಂಡಾ?
ಡಾರ್ಕ್.
ಆ ಡಾರ್ಕ್.
ಡಾರ್ಕ್.
ಆ ಟಡಾ. ಆ ಯವ್ವ ಸೂಪರ್ ಯಾ.
ಒಂದು ಡಾರ್ಕ್.
ಡಾರ್ಕಾ?
ಹ್ಮ್.
ಡಾರ್ಕ್ ಹತ್ತು ಅಡ್ಡ ಬೈದಿ ನಾವು ಒಂದು ಚೀಟಿ ಅಡ್ಡ ಬೈದಿ ಡಾರ್ಕ್ ಹತ್ತವು.
ಟಡಾ.
ಅಬ್ಬ, ಒಂದು ಡಾರ್ಕ್ ಅದು.
ಏ ಶೋಕ್ ತೋಜುಂಡದ? ಇರೆಗ್ ಅವು ಇಷ್ಟ ಅಂಡ ರಡ್ಡ ಐತ ಅಣ್ಣನಾಗ್ಲಿ ನಿಕ್ ಅವು ಇಷ್ಟ ಅಂಡ.
ಡಾರ್ಕ್ ಅದು. ಓ ಅನ್ನ.
ಇರೆಗ್ ಅವು ಇಷ್ಟ ಅನ್ ಪನ್ ನಿಕ್ ರಡ್ಡ್ ಗೆಪ್ಪು ನಿಕ್ ರಡ್ಡ್ ಗೆಪ್ಪು.
ರಡ್ಡೆ ಏನಕ್ಕೆ?
ರಡ್ಡ್ ಗೆಪ್ಪಡೆ.
ಇಂಡಿಯಾ.
ಅವು ಬುರ್ಚಿ ಅವು ಬುರ್ಚಿ ಮುಂದೆ ಮೂಜೆಟ್ ಗೆಪ್ಪು
ಅವು
ಮುಂದೆ.
ಅವು ಪಡು ನೆಟ್ ಗೆಪ್ಪು ಮೂಜೆಟ್.
ಹ್ಞೂ then
ಎಂಕೊಂದು ಇಷ್ಟ ಸುತ್ತಿ.
ಮಿಂಟುಗ್ ಲಾಯ್ಕ್ ತೋಜುಂಡು.
ಮಿಂಟು ಕಂತೀನಿ I ಬಾಬಾ ತೆಲ್ಯಾ.
ಅವು ಎಲ್ಲೆ ಸ್ಮಾಲ್ ಉಂಡು.
ಒಂಜಿ ಅಣ್ಣಗ್ ಲೀನಿತ ಅಣ್ಣಗ್.
ಅನ್ನ.
ಅಣ್ಣಗ ಅಣ್ಣಗ ಒಂದು ಒಂದು ಉಲಿಕ್ ಬೋಡ.
ಬೊಕ.
ಹಾಂ ಪಂಡ ಒಂದು ರೆಡ್ಡೆಟ್ ಹೂ ಅಂಡ್ಲ ಗೆಪ್ಪು ನಿಟ್ಟೆ ಒಂದು ಮಿಂಕುಕು ಪಡ ಎಲ್ಲೆ ಬಾಬತ್ತ ಒಂದೊಂಜಿ ಗೆಪ್ಪು ಐಟ್ ಒಂಜಿ ದಿಲ್ಲ ಅಣ್ಣಾಗ ನಿಕ್ಕ ಪೊರ್ಲು ತೋಜು ತುಕ ನೆಟ್ ರೆಡ್ಡೆಟ್ ಓದಿಕ.
ಒಬ್ಬ ಬೆತ್ತ ಉಲ್ಟಾ.
ಹ್ಞೂ ಶೋಕ್ ತೋಜಿನ ದಾತಲ ಪಪ್ಪನ್ ಅದೇ ಈಗ ಉಂಟು ವೈಟ್.
ಮೆಲ್ಲ ಕನ್ನಡ ಎಕ್ಸಾಮ್.
ಅಂದ ಓ ಅಮ್ಮಿ ಉಂದೆಲ್ಲ ಆಯ್ತು ತೋಜಿನ ಅದ ಈಗ.
ಹಾಗೆ ಉಲ್ಲು ಲಾಯ್ಕ್ ತೋಜುಂಡು.
ಹ್ಞೂ ಉಂದುಲ ಆಯ್ತು ಒಂದು ಅಣ್ಣಗೆ ಪಡ್ಲಿ ತಣ್ಣ.
ಒಂದು.
ಅವು ಇರೆಗೆ ರಡ್ಡೆ.
ಹ್ಞೂ.
ಆ್ಯಂಡ್ ಅಗೇನ್ ಸರ್ಪ್ರೈಸ್ ಇರೆಗೆ. ಕಮ್ ಕಮ್ ಬ್ಯಾಗ್ ಕಣ್ಣು ಮುಚ್ಚುನೆ.
ಪಕ್ಕಡೆ ದಾದ ಏನು?
ಅಂದ್. ಸೂಪರ್.
ಚಾಕ್ಲೇಟ್. ತಿಂದಿನ ಮಲ್ಲ.
ಗೊತ್ತುಜಿ. Thank you ಅಮ್ಮ ಪಂಡನ.
Thank you.
Welcome. ಐಟ್ ಅನ್ನ ತಕ್ಲೆ ಕೊರಡು ಪಾಲ್ ಕಟ್ಟ ತಿನ್ನೋಡು.
ಯಪ್ಪ.
ಇತ್ತೆ ಬೊಕ್ಕ.
They ಓರಂಡಲ್ಲಿ.
ಹಾಂ ಹಾಂ ಅವೇ.
ಗೋವಾ ಇತ್ತೆ ಉಂದ ಉಂದ.
ಹಾಂ ಇರೆಗ್ ರಟ್ಲ ಶೇರ್ ಮಲ್ಪುಗ.
ಪೂರ ಖಾಲಿ.
ಹಾಂ ಹಾಂ ಹಾಂ.
ಪೂರ ಖಾಲಿ. ಪೂರ ಖಾಲಿ ಬಂದ್ಗನ. ಎಸ್.
ಓ ಇತ್ತೆ ನಿಂದ್ರಜ್ಜಿ ದಿಯರ್ ಅಂದೆ.
ಇತ್ತೆ ಬೊಕ್ಕ.
ಹ್ಞೂ.
ಪೂರ ಸಾಯ್ಬೊಕ್ಕ ಪೋಯಿ.
ಒಣಸಾಯಿ ಬೊಕ್ಕಿದ್ದು ಬೇಲೆ.
ಬೊಕ್ಕ. ಬೊಕ್ಕ ಯಪ್ಪ.
ಹ್ಞೂ ಪಪ್ಪ ಸಾಕ್ಸ್ ಕಂತೀನಿ.
ಪೂರ ಹೆಂಗ್
ಇದೇ ನೆಕ್ಸ್ಟ್ ಟೈಮ್ ಈತ್ ಕಂತುಂಡು ಈರ್ಲೊಂಜಿ ಪಾಡ್ಲೆ ಐತೆ ಅವ.
ಕೊಡ್ಚೆ ಅಮ್ಮ. ಏತಂತ?
ತ್ರೀ. ಓಕೆ ಒಣಸು ಮಲ್ಪುಗ. ಇನಿ ಒಣಸಗ್ ದಾಲ ಮಲ್ದಿಜಿ ಯಾನ್ ಕಾಂಡ ಎಂಕುಲು ಮುಲ್ಪ ಏಳು ಗಂಟೆ ರೀಚ್ ಆತ.
ಹೆಂಗ್ ಫೋರ್ ಅವು.
ಏಳು ಗಂಟೆ ರೀಚ್ ಆದ ಯಾನ್ ಜೆತ್ತಿನಾಲ್ ನಲ್ಲ ಇತ್ತೆ ನನ ಮೈಪು ಪಾಡೋಡು ಮುಲು ರಡ್ಡ್ ದಿನ ಅಂಡು ಇಲ್ಲ ಮೈಪಿಜ್ಜಿ ಇತ್ತೆ ಯಾನ್ ಹಾಂ ತ್ರೀ ಡೇಸ್ ಅಂಡ್.
ರಡ್ಡಿ ಆತು.
ಸೊ ಅಂಚೆತ್ತೆ ಅರ್ಧ ಮುಟ್ಟ ಬತ್ತೆ ಬೊಕ್ಕ ಗಹನ್ನೊಂಜಿ ಇಂಚೊಂಡು ಅಮ್ಮನ ಬನ್ನಗ ರಿಯಾಕ್ಷನ್ ಅಂದ್ ತುಷ್ಪರೆ ವಿಡಿಯೋ ಮಲ್ತೀನಿ. ಸೊ ಇತ್ತೆ ಕೂಡ ಹೇಮಕ್ಕನ ಅಂಗಡಿ ಪೋದು ಅಲ್ಪ ರೇಟ್ ನಾನು ಪಾಡೋಡು ನನ್ನ ಐಟಮ್ದು.
ಅಮ್ಮ, ಸೈಕಲ್ ಹೋಗ ಎಟ್ಟೆ.
ಹ್ಞೂ ಹಾಂ ಎಂಡೆ ತೋಜು ಇತ್ತೆ ಸೈಕಲ್ ಗತ್ತು ಓಡೆಗಲ ಟೂರ್ ಈ ಜಮ ಟೂರು ಪೋನ ಮಾತ್ರ ಬಡರೆ.
ಸೈಕಲ್ ಹೋಗ. ಚೂರು ಚೂರು. ಚೂರು.
ಓಡೆಗಲ ಮಾತ್ರ ಹಾಂ ಪಾಡ್ಪು.
ವರ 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 ವರ.
ಓಕೆ, ಇನಿ ಗಂಜಿ ಒಂಜಿ ಮಲ್ತೆ ಕುಕ್ಕರ್ ಇತ್ತೆ ಕೊಜಪುಂಡು ಕೊಜಪ್ಪು ಪಾಡ್ದು ಒಣಸ್ ಮಲ್ಪುಗ.
ಆ ಡಾಕ್ಟರ್ ಉಂಡಾ?
ಓಕೆ, ಹಾಯ್ ಹಲೋ ನಮಸ್ತೆ, karavali kitchen vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಹನ್ ಸ್ಕೂಲುಗು ಬುಡ್ದು ಇತ್ತೆ ಯಾನ್ ಹೇಮಕ್ಕನ ಅಂಗಡಿ ಪೋಂದುಲ್ಲೆ. ಕೋಡೆ ಎಂಕ್ ವ್ಲಾಗ್ ಮಲ್ಪೆರೆ ಆಯ್ಜಿ, ದಾಯೆ ಪಂಡ ಎಂಕ್ ಫುಲ್ಲು ಸುಸ್ತಾದಿತ್ತುಂಡು. ಹೇಮಕ್ಕನ ಅಂಗಡಿ ಪೋಪೆ ಪಂಡ ಇರ್ದೊಕ್ಕೆ ಯಾನ್ ವೀಡಿಯೋನೇ ಮಲ್ದಿಜ್ಜಿ. ಎಂಕ್ ದಾದ ಆವೊಂದು ಉಂಡು ಪಂದ್ ಎಂಕೆ ಅರ್ಥ ಆವೊಂದಿಜ್ಜಿ. ಪಂಡ ಅವು ಬಸ್ಡ್ ಪೋತಿನತೆ, ಅವು ಸ್ಲೀಪರ್ ಬಸ್ಲ ಜೆ ಅವು ಅಂಚಿ ಇಂಚಿ ಅಂಚಿ ಇಂಚಿ ಇಡೀ ಮೈ ಕೈ ಪೂರ ಬೇನೆ. ಇತ್ತೆ ಮಾತ್ರ ನಾನು ಪರ್ಫೆಕ್ಟ್ ಆಯೆ. ಸೊ ಅಂಚಾದ್ ವೀಡಿಯೋ ಸ್ಟಾರ್ಟ್ ಮಲ್ತೀನಿ. ಯಾನ್ ದೂರ ಪೋಂದುಲ್ಲೆ ಪಂಡ ಹೇಮಕ್ಕನ ಅಂಗಡಿ ಪೋಂದುಲ್ಲೆ. ಅಲ್ತರ್ದು ಎಂಕುಲು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಲ್ತೊಂದುಲ್ಲೆ ಅತೆ. ಫಸ್ಟ್ ಸೀರೆ ಬೆಳ್ಮಂದ ಅಪ್ಪೆಗ್ ದೀಪನ್ ಪಂತ. ಅಂಚಾದ್ ದೇವೆರ್ನ ಆಶೀರ್ವಾದ ಗೆತೊಂದು ಬೊಕ್ಕ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಲ್ಪುಗ, ನಿಕ್ಲೆಗ್ಲ ಶೇರ್ ಮಲ್ಪೆ ಅಂದ್ ಎನ್ನುದೆ ಯಾನ್. ತೂಕ ಏನಾಪುಂಡು ಪಂದ್ ಸೀರೆದ ಕಲೆಕ್ಷನ್ದ ವೀಡಿಯೋ ಯಾನ್ ನಿಕ್ಲೆಗ್ಲ ಯೂಟ್ಯೂಬ್ ಶಾರ್ಟ್ ಪಾಡುವೆ, ನಿಕುಲು ಚಾಯ್ಸ್ ಮಲ್ತ್ ಗೆತೊನುಲಿ. ಓಕೆ, ಪೋಯ್ ಎಂಕ್ ಪೋನಾಗ ಪಾತೆರ್ರೆ ಅಬ್ಜಿ ದಮ್ ಬರ್ಪುಂಡು. ಹ್ಞೂ ಹೇಮಕ್ಕನ ಅಂಗಡಿ ಪೋತಿಪ್ಪೆ ಯಾನ್. ಓಕೆ, ದೇವಸ್ಥಾನಕ್ಕೆ ಬತ್ತ ಸೀರೆ ಹಣ್ಣುಕಾಯಿ ಬೊಕ್ಕ ಪೂ ಪತ್ತೊಂದು ಪೋಯ್. ಒಂದು ಪತ್ತೊಂದು ಅವು ಹರಿವಣ ಉಪ್ಪತ್ತ ಹರಿವಣ ಕೇನ್ಗ ಖಾಲಿ ಎಂಕು ತೊಟ್ಟೆಡೆ ಪತ್ತಾತೀನಿ ಪೂರ. ಅವು ಓಕೆ, ದೇವರ ದರ್ಶನ ಪೊರ್ಲುಡಾಂಡ್. ಬೊಕ್ಕ ಸೀರೆಲ್ಲ ಕೊರಿಯ ಭಟ್ರಲ ಎಡ್ಡೆ ಬ್ಲೆಸ್ ಮಲ್ದೆರ್ ಎಂಕ್ಲೆಗ್. ಓಕೆ, ನನ ಪೋಯಿ ಒಂದು ಆಯ್ತ ಸೀರೆದ ಶಾರ್ಟ್ ಪಾಡುವೆ. ಓಕೆ, ಅಂಗಡಿ ಇತ್ತೆ ರೀಚ್ ಆಯ್ನ ಹತ್ರ. ಸೊ ಖುಷಿ ಆಂಡ್ ದೇವರೇನು ಒಂದು ಮಲ್ತದು. ಹೇಮಕ್ಕ, ಎಂಚಾಂಡ್ ಮಲ್ಲೆ?
ದೇವರೇ ಕೈ ಮುಗಿನ ಖುಷಿ ಆಂಡ್.
ಹ್ಞೂ
ಫಸ್ಟ್ ಸಾರಿ ದೇವರಿಗೆ ಕೊರ್ನ.
ಹ್ಞೂ
ಬಟ್ ಅಕ್ಲ ಬ್ಲೆಸ್ ಮಲ್ತೆರ್ ಲೈಫ್ ಅವ್ಲ ಖುಷಿ ಆಂಡ್.
ಹ್ಞೂ ಓಕೆ, ನಮ್ಮ ಸಾರಿದ ಯಾನ್ ಶಾರ್ಟ್ ವಿಡಿಯೋ ಪಾಡುವೆ. ದಾದ ಪಲ್ಲೆ ನೆಕ್ಸ್ಟ್?
ಎಂಕ್ಲೆ ಎಂಕ್ಲೆಗ್ ಆಯ್ನಾತ್ ಎಡ್ಡೆ ಚಾಯ್ಸ್ ಮಲ್ದ. ಕಲೆಕ್ಷನ್ಲ ಕೇನ್ನಾಗನೆ ಕೇಂದ ಎಡ್ಡೆ ಕ್ವಾಲಿಟಿದನೆ ಕೊರ್ಲೆಂದ್. ಬಟ್ ಎಂಕ್ಲೆ ಯೂಸ್ ಮಲ್ತ್ ಕೊರ್ಪಿನತ್ತತೆ. ಸೊ ದಾದಂಡ ಫಾಲ್ಟ್ ಇತ್ತುಂಡ ಎಂಕ್ಲೆಗ್ ಇನ್ಫಾರ್ಮ್ ಮಲ್ಪಲೆ. ನೆಕ್ಸ್ಟ್ ಎಂಕ್ಲೆ ಎಂಚ ಕಲೆಕ್ಷನ್ ಮಲ್ಪೊಡು ಒಂದು ಒಂಚೂರು ಎಂಕ್ಲೆಗ್ ಐಡಿಯಾ ತಿಕ್ಕೊಂಡು. ಬಟ್ ಆಯ್ನಾತ್ ಎಡ್ಡೆದನೆ ಕಲೆಕ್ಷನ್ ಪಾಡ್ದ.
ಹಾಂ, ಆಯ್ನ ದೆಡ್ಡದನೆ ಕಲೆಕ್ಷನ್ ಪಾಡ್ದ. ನಿಕ್ಲೆಗೆ ಎಲ್ಲ ಫಾಲ್ಟ್ ಮಿನಿ ಇತ್ತಂಡ ಖಂಡಿತ ಎಂಕ್ಲೆಗ್ ಮೆಸೇಜ್ ಮಲ್ಪುಲೆ. ಎಂಕ್ಲೆ ಎಕ್ಸೆಪ್ಟ್ ಎಸೆಪ್ಟ್ ಮಲ್ಪುವ, ಖಂಡಿತ ಎಸೆಪ್ಟ್ ಮಲ್ಪುವ.
ಪಂಡ
ಹ್ಞೂ
ಕಲರ್ದ ಪೂರ ಎಂಕ್ಲೆಗ್ ಗೊತ್ತುಜ್ಜತೆ. ಎಂಕ್ಲೆ ಪಂಡ ಯೂಸ್ ಮಲ್ತುಂಡ ಒಂದು ಕಲರ್ ಪೋಪುಂಡ ಇಜ್ಜ ಅಂದ್ ಗೊತ್ತಾಪುಂಡು.
ಹಾಂ
ಬಟ್ ಯೂಸ್ ಮಲ್ಪೊಡ್ ಮಲ್ಪುನು ನಿಕ್ಲೆ ಅತ್ತ, ನಿಕ್ಲೆ ಪನೊಡು.
ಹಾಂ ಹಾಂ
ಐಟ್ ಏನಂಡ ಫಾಲ್ಟ್ ಇತ್ತುಂಡ ನಿಕ್ಲೆ ಪನೊಡು.
ಎಂಕುಲು ಕೇಂದ ಆಲ್ರೆಡಿ ಅಂಗಡ್ದಕ್ಲ ಒಂದು ವಾಷೆಬಲ ವಾಷೆಬಲ ಪಂದ್.
ಕೇಂದ್ ಕೇಂದೇ ಪತೊಂಬೈದ.
ಹಾಂ, ಕೇಂದು ಕೇಂದೇ ಪತೊಂಬೈದ. ಅಂಚಾದ್ ನಮಕ್ ಗೊತ್ತು ಜೊತೆ ಯೂಸ್ ಮಲ್ತಂಡ ನಮ್ಮ ಪನೊಲಿ. ಸೊ ಅಂಚೆನೆ ಬೊಕ್ಕ ನಿಕುಲು ಶಾರ್ಟ್ ವಿಡಿಯೋ ನಾನು ವಾಟ್ಸಪ್ದ ಮೆಸೇಜ್ ಪಾಡ್ದೆ. ಸೊ ಐಕ್ ನಿಕುಲು ಡಿ ಎಮ್ ಮಲ್ತಾರ ನಾನು. ಓಕೆ, ತೂಕ ನಾನು ಏನಾಪುಂಡು ಪಂಡ್ದು ಇಲ್ಲ ಪೋತಿಕ್ವೆ ನಾನು. ಹಾಯ್, ಗುಡ್ ಈವ್ನಿಂಗ್ ಮಾತೆರ್ಲ. ಗಂಟೆ ಹತ್ರ ನಾಲ್. ಸೊ ಗಹನ್ ಜೈದೆ ಇತ್ತೆ ಚಾದಿ ಉಂದುಲ್ಲೆ. ಗಹನ್ಗೆ ಮಧ್ಯಾಹ್ನ ಬುಟ್ಪುಂಡು, ಈಗ ಎಕ್ಸಾಮ್ ಉಂಡುಂಡತೆ. ಸೊ ಮಧ್ಯಾಹ್ನ ಲೆತ್ತೊಂದು ಬತ್ತದು ಏನೋ ಒಂಚೂರು ಎಡಿಟಿಂಗ್ ಬೇಲೆ ಆದಿತ್ತು. ಸೊ ಎಡಿಟಿಂಗ್ ಪೂರ ಮಲ್ತದು ಇತ್ತೆ ಯಾನ್ ಚಾದಿ ಒಂದುಲ್ಲೆ. ಇತ್ತೆ ಎಂಕ್ಲೆಗ್ ಜೆಪ್ಪೆರ್ಲ ಪುರ್ಸೊತ್ತಿಜ್ಜಿ. ದಾಯೆ ಪಂಡ ಮೆಸೇಜ್ ಮೆಸೇಜ್ ಇರ್ದು ಮೆಸೇಜ್ ಬರೋದುಂಡು. ದಾಯೆ ಪಂಡ ಸಾರಿ ಇತ್ತೆ ಎಂಕ್ಲು ಬಿಸ್ನೆಸ್ ಮಲ್ತೊಂದುಲ್ಲ, ಆಯ್ತಾ ಮೆಸೇಜ್ ಬರೋಂದೇ ಉಂಡು. ಅಂಚಾದ್ ಇತ್ತೆ ಜೆಪ್ಪೆರ್ಲ ಪುರ್ಸೊತ್ತಿಜ್ಜಿ. ಅವೆಲ್ಲ ಆಯ್ತು. ದಾಯೆ ಪಂಡ ನಮಕ್ ಒಂಜಿ ವೇಳೆ ಒಯ್ಟ್ ನಮ್ಮ ಇನ್ವಾಲ್ವ್ ಆಯ ನಮಕ್ ಕೆಟ್ಟ ಯೋಚನೆ ಬರ ಬರ್ಪುಜಿ, ಐಗೋಸ್ಕರ. ಸೊ ಖುಷಿ ಇಂಚೆನೆ ಬಿಸಿ ಬಿಸಿ ಇಪ್ಪಡೆ ಎಂಕ್ಲ ಲೈಫ್. ಓಕೆ, ಸ್ಯಾರಿದ ಬಗ್ಗೆ ಪಾತೆರ್ನಗ ಎಂಕ್ ನೆನಪಾಂಡ್. ಸೊ ಎಂಕುಲು ಫಸ್ಟ್ ಟೈಮ್ ಅತ್ತೆ ಏನೇ ಇತ್ತೆ ಬಿಸ್ನೆಸ್ ಮಲ್ಪುನು. ಸೊ ನಿಕುಲು ಕೆಲವು ನಿಕಲ ಒಪಿನಿಯನ್ ಕೊರ್ಲೆ ಎಂಕ್ಲೆ ಸಾರಿಗೆ ತೊಂದಾಂಡ ಸಾರಿ ಇಂಚುಂಡು ಪಂದ್. ಸೊ ನಿಕುಲು ಸಾರಿಗೆ ತೊಂದಾಯಿ ಬೊಕ್ಕ ಎಂಕ್ಲೆಗ್ ವಾಟ್ಸಪ್ ನಂಬರ್ ಉಂಡುತ್ತೆ, ಮೆಸೇಜ್ ಮನ್ಪುಲೆ ಸಾರಿ ಎಡ್ಡೆ ಉಂಡು ಪಂದ್. ಬೊಕ್ಕ ರೀಚ್ ಆಯಿಲಕರೆ ಎಂಕ್ಲೆಗ್ ಮೆಸೇಜ್ ಮಲ್ಪುಲೆ. ದಾಯೆ ಪಂಡ ಎಂಕ್ಲೆಗ್ ಗೊತ್ತಾವೊಡು ಎಂಕುಲು ಪೋಸ್ಟ್ ಮಲ್ತದು ಪೋಸ್ಟ್ ಮಲ್ತಾಯಿ ಬೊಕ್ಕ ಎದ್ದಿನಾಟ ನಿಕ್ಲೆಗ್ ರೀಚ್ ಆಂಡ್ ಬೊಕ್ಕ ನಿಕ್ಲ ಇಲ್ಲಗ ಅವು ರೀಚ್ ಆಂಡ ಇಜ್ಜ ಪಂದ್ ಎಂಕ್ಲೆಗ್ ಗೊತ್ತಾವೊಡು. ಸೊ ಅಂಚಾದ್ ಕನ್ಫರ್ಮ್ ಮಲ್ಪುಲೆ, ಮೆಸೇಜ್ ಮನ್ಪುಲೆ ಸಾರಿ ಬತ್ತಲಕನೆ. ಬೊಕ್ಕೊಂಜಿ ನನ ಶಾರ್ಟ್ ವೀಡಿಯೋ ಯಾನ್ ಪ್ರೈಸ್ ಮೆನ್ಷನ್ ಮಲ್ಪುವೆ. ದಾಯೆ ಪಂಡ ಸುಮಾರು ಜನ ಸಾರಿದ ರೇಟ್ ಕೇನೊಂದುಲ್ಲಾರು. ಅಂಚೊ ಐಕೋಸ್ಕರ ಯಾನ್ ಸಾರಿದ ರೇಟ್ ದೊಟ್ಟುಗು ಸಾರಿದ ಫೋಟೋಸು ಅತ್ತು ವೀಡಿಯೋಸ್ ಯಾನ್ ಮೆನ್ಷನ್ ಮಲ್ಪುವೆ. ಐದು ಬೊಕ್ಕ ವಾಟ್ಸಪ್ ಮೆಸೇಜ್ ಪಾಡ್ದ ಆನ್ಲೈನ್ ಪೇಮೆಂಟ್ ಮಲ್ಪುಲೆ ಪಂದ್. ಸೊ ಆನ್ಲೈನ್ ಪೇಮೆಂಟ್ ನಿಕುಲು ಬೇಗ ಮಲ್ಪೊಡು. ದಾಯೆ ಗೊತ್ತುಂಡೆ, ಒಂಜೇ ಸೀರೆ ನಾಲೈನ್ ಜನಕ್ಕೆ ಇಷ್ಟ ಆಪುಂಡು. ಸೊ ಬೋರ್ಡ್ ಬೋರ್ಡ್ ಪನ್ಪರ್. ಬೊಕ್ಕ ಏರ್ ಫಸ್ಟ್ ಪೇಮೆಂಟ್ ಮಲ್ತಾರ ಅಕ್ಲೆಗ್ ಅವು ಸಾರಿ ಪೋಪುಂಡು. ಪಂಡ ಎಂಕ್ಲು ಬೋರ್ಡ್ ಪಂದ್ ಬೊಕ್ಕೊರಿಯಗ್ ಅವು ಸೋಲ್ಡ್ ಸೋಲ್ಡ್ ಔಟ್ ಪಂಡ್ರೆ ಆಪುಜಿ. ದಾಯೆ ಪಂಡ ಎಂಕ್ಲೆಗ್ ಫಸ್ಟ್ ಇಯರ್ ಪೇಮೆಂಟ್ ಮಲ್ಪೆರ್ ಅಕ್ಲೆಗ್ ಎಂಕುಲು ಅವು ಸೀರೆ ಕೊರ್ಪಿನತೆ. ಅಂಚಾದ್ ಬೋರ್ಡು ಪನ್ಪುನತ್ ಬೋರ್ಡು ಪಂಡಿತ್ತಂಡ ನಿಕುಲು ಬೋರ್ಡಿಂದಿತ್ತಂಡ ನಿಕುಲು ಆನ್ಲೈನ್ ಪೇಮೆಂಟ್ ರಪ್ಪ ಮಲ್ಪುಲೆ. ದಾಯೆ ಪಂಡ ಸುಮಾರು ಜನ ಕಸ್ಟಮರ್ನಕ್ಲೆಗ್ ಒಂಜೇ ಸೀರೆ ಇಷ್ಟ ಇಪ್ಪುಂಡು, ಐಕೋಸ್ಕರ ಪನ್ಯಾನು. ಏರು ಎಂಕಲ್ನ collection fashion palace sari collection ಸೀರೆ ಗೆತೊಂಡಾರ, ಸೊ ನಿಕಲ್ನ ಒಂಜಿ ಸೀರೆ ಗೆತೊನ್ನ ಇಮೇಜನ್ ಎಂಕ್ಲೆಗ್ ಸೆಂಡ್ ಮಲ್ಪುಲೆ. ಸೊ ಯಾನ್ ಎನ್ನ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ಡು ನಿಕಲ್ನ ಒಂಜಿ ಆ ಸೀರೆದ ಹ್ಯಾಪಿ ಕಸ್ಟಮರ್ ಪಂದ್ ಪೋಸ್ಟ್ ಪಾಡುವೆ. ಅಂಚೆನೆ ನಿಕುಲು ಸಾರಿ ತುತುದಿತ್ತರ್ಂಡ ಸೊ ಐತಲ ಫೋಟೋ ಕಡಪುಡ್ಲೆ. ಯಾನ್ ಆ ಸಾರಿದ ನಿಕಲ್ನ ಫೋಟೋನು ಕಮ್ಯುನಿಟಿ ಪೋಸ್ಟ್ ಪೋಸ್ಟುಡು ಮೆನ್ಷನ್ ಮಲ್ಪುವೆ. ಸೊ ನಿಕ್ಲೆಗ್ ಅರ್ಥ ಆಂಡಂದೆನ್ವೆ. ಐಡ್ ಬೊಕ್ಕ ನನ ದೀಪಾವಳಿದ ಅಪಗ ಯಾನೊಂಜಿ ಎಡ್ಡೆ ಎಡ್ಡೆ ಆಫರ್ ಕೊರ್ಪುಲಕ ಟ್ರೈ ಮಲ್ಪುವೆ. ಇತ್ತೆ ಸ್ಟಾರ್ಟಿಂಗ್ ಆತೆ, ಅಂಚಾದ್ ದೀಪಾವಳಿಗೆ ಯಾನ್ ಎಡ್ಡೆ ಎಡ್ಡೆ ಆಫರ್ ಕೊರ್ಪುಲಕ ಟ್ರೈ ಮಲ್ಪುವೆ. ಸೊ ಓಕೆ, ಇತ್ತೆ ಗಹನ್ ಜೇದೆ ಚಾ ಮಲ್ತೊಂದುಲ್ಲೆ. ಚಾಕ್ ಸಕ್ಕರೆ ಇಜ್ಜಾಂಡ್, ಸಕ್ಕರೆ ಪಂಡ ಖಾಲಿ ಆದಿತ್ತುಂಡು. ಕಾಂಡೆ ತಕ್ಕ ಮಾತ್ರ ಇತ್ತೀನಿ. ಯಾನ್ ಪೋನಾಗ ಹೇಮಕ್ಕನ ಅಂಗಡಿ ಪೋನಾಗ ಕನಾವಡು ಒಂದು ಲೆಕ್ಕ ಪಾಡ್ದಿನಿ. ಸೀದಾ ಬತ್ತೆ ಯಾನ್ ವೆಂಗು ಪಣಂಬೂರು ಪೋಯ್ಲಾಕ ಸೀದಾ ಬತ್ತೆ. ಅಂಚ ಎನ್ನ ಹಸ್ಬೆಂಡ್ ಕನ್ಪುಲಕ ಇಜ್ಜಿ, ಆರ್ ಗ್ಯಾರೇಜ್ ಡುಲ್ಲೇರು. ಅರೇನು ಇತ್ತೆ ಸಕ್ಕರೆ ಕತ್ತೊಂಬಲೆ ಬಂದು ಕಾರ್ಲಾಡ್ದಿಡೆ ಸಕ್ಕರೆ ಕನಾಯರ ಕನ್ಲೆಂದು ಪಂಡ್ರೆ ಆಪುಜಿ. ಐಕ್ಕೋಸ್ಕರ ಇತ್ತೆ ಕಲ್ಸ ಕರೆತು ನೈಟ್ ಯಾನ್ ಚಾ ಮಲ್ತೊಂದುಲ್ಲೆ. ಓಕೆ, ಅಂಕ್ಲೆಗು ಬಯ್ಯಾಗೇನೆ ಏನೋ ಗೊತ್ತಿದೆ, ಮಲ್ಲ ಮಲ್ಲ ಮೀನು ಬೈದುಂಡು. ಈತ್ ಮೀನು ಎಂಕ್ಲೆಗ್ ಬೈದುಂಡು. ಆ್ಯಕ್ಚುಲಿ ಇಂದು ಮೀನು ಫುಲ್ ಬಂಗುಡೆ, ಈತ್ ಫುಲ್ ಬಂಗುಡೆನೆ ಉಂಡು ನೆಟ್. ಉಂದು ಈತ್ ಮೀನ್ಲ ಬಂಗುಡೆನೆ. ಸೊ ಒಂದೊಂಜಿ ಎಕ್ಸ್ಟ್ರಾ ಬೈದುಂಡು. ಒಂದು ಏರ್ ಕೊರ್ನಿ ಗೊತ್ತುಂಡು ಎಂಗ್ಲೆ ಸತೀಶ್ ಅಣ್ಣೆ ಕೊರ್ನಿ. ಕೋಡೆ ಅಕ್ಲು ಮಲ್ಪೆ ಪೋದಿತ್ತೇರು. ಸೊ ಮಲ್ಪೆಡ್ ಮೀನು ಗೆತೊಂದಿತ್ತೇರು, ರಡ್ಡ್ ಸಾವಿರ ರೂಪಾಯಿದ ಬುಟ್ಟಿ ಗೆತೊಂದಿತ್ತೇರು. ಸೊ ಐಟ್ ಎಂಕ್ಲೆಗ್ ಈತ್ ಮೀನು ಕೊಡ್ತೇರು. ಸೊ ನೆಟ್ ಕೋಡೆ ಯಾನ್ ಬತ್ತಿನತೆ ಬ್ಯಾಂಗ್ಳೂರ್ದು. ಅಂಚ ನಾಲ್ ಮೀನು ಫ್ರೈ ಮಲ್ದೆ, ಮೂಜಿ ಸಾರಿ ಮೂಜಿ ಮೀನು ಫ್ರೈ ಮಲ್ದ. ಇತ್ತೆ ಒಂಜಿ ನಾಲ್ ಮೀನು ಫ್ರೈ ಮಲ್ಪೊಡು. ಅಂಚನೆ ಕೋಡೆ ಅಂಚನೆ ಬಂಗುಡೆ ಕಣದಿತ್ತೇರು. ಸೊ ಬಂಗುಡೆದ ಚೂರು ಕಜಿಪುಂಡು ಯಾವ ಬಯ್ಯಾಗೊಂದು ಒಂದು ಫ್ರೈ ಮಲ್ಪೊಡು. ನೆಟ್ಟೊಂಜಿ ಐನ್ ಮೀನು ಗಿತ್ತಿಕ ಮಸ್ತ್ ಫ್ರೆಶ್ ಮೀನುಂದು. ಕಜಿಪು ಕಂತು ಪಂತಿನ. ಎಸ್, ಈತ್ ಮೀನು ಫ್ರೈ ಮಲ್ಪ. ಈತ್ ಮೀನು ಕೂಡ ದೀಪೆ ಅಂದು ಎಂಕ್ಲೆ ಒಂಜಿ ವಾರ ಬಂಗುಡೆದ ಪರ್ಬನೆ ಮೀನು. ಅಂಚನೆ ಮೇರ್ಲ ಒಂಜಿ ಮೀನು ಕಂದೇರು. ಉಂದು ಮೀನು ಎನ್ನ ಹಸ್ಬೆಂಡ್ ಕನದಿನ ಬಂಗುಡೆ. ಇಂದುಲ ಫ್ರಿಜ್ ಉಂಡು, ಇಂದುಲ ಬಂಗುಡೆನೆ. ಸೊ ಯಾನೊಂದು ಡೀಪ್ ಫ್ರಿಜ್ ದೀದಿತ್ತೆ. ಅಂಚನೆ ಎಂತೆ ಒಟ್ಟಿಗೆ ದೀಪ ಪೂರಲ.
ದಾದ ಅನ್ಕೊಂಡು ಉಂದುಲ ಬಂಗುಡೆ ಇಂದುಲ ಎಡ್ಡೆ ಉಂಡು ಮೀನು. ಉಂದು ನುಂಗೆಲ್ ಮೀನ್ದಲ ಕಾತು ನಾನು. ಒಟ್ಟಿಗೆ ದೀಕ ಮಿಕ್ಸ್ ಮಲ್ಪುನು ಅವು ಒಂಜಿ ಇಂದು ಒಂಜಿ. ಸೊ ಕಟ್ಟು ದೀಕ ನೀನು. ಈ ಮೀನಿಗೆ ಇಲ್ಲದನೆ ಮಸಾಲ ಕಡೆಯೋಡು. ಸೊ ಎನ್ನ ಹಸ್ಬೆಂಡ್ಗೆ ಕೋಡೆ ಯಾನ್ ಕಂತಿಲಕನೆ ಒಂಜಿ ನಾಲ್ ಮೀನು ಫ್ರೈ ಮಲ್ತೈತೆ, ಮೂಜಿ ಮೀನು. ಅವು ಇತ್ತಿನ ಬೋನ್ ಮಸಾಲ ಪಾಡ್ದು ಮಲ್ತೀನಿ, ಅರೆಗ್ ಇಷ್ಟ ಇಜ್ಜವು. ಇತ್ತೆ ಇಲ್ಲದನೆ ಮಿಸ ಮಸಾಲೆ ಪಾಡ್ದು ಫ್ರೈ ಮಲ್ಪು ಬಂತೇರು. ಸೊ ಯಾನೆಟ್ ಎರಡು ನಾಲ್ಕು ಆಜಿ ಆಜಿ ಮೀನು ಬಂಗುಡೆ ದಿಯೆ, ಒಂಜಿ ಮೀನು ಸೋಡಿ ಉಂಡು, ಸೋಡಿ ಎಂಕ್ ಇಷ್ಟ. ಸೊ ಸೋಡಿ ಒಂಜಿ ದಿಯೆ. ಈತ್ ಮೀನು ಫ್ರೈ ಮಲ್ಪೊಡು ಬಯ್ಯಾಗ್. ಓಕೆ, ಇತ್ತೆ ಒಂದೊಂಚೂರು ಐಸ್ ಪಾಡ್, ಒಂಚೂರು ಐಸ್ ಉಂಡು ಗಟ್ಟಿ ಆತನು ಐಸ್ ಪಾಡ್. ನಮ್ಮ ಆತೇಟ ನಮ್ಮ ಚಾ ಬರ್ಕ ಚಾ ಪರ್ದು ಯಾನೆಕ್ ರಪ್ಪ ಮಸಾಲಾನ ರೆಡಿ ಮಲ್ಪುವೆ. ಬೊಕ್ಕ ಗಹನಗೆ ಒಂಚೂರು ಎಕ್ಸಾಮ್ ಉಂಡು, ಅವು ಕೊರೊಡು. ಮಲ್ಲ ಮಲ್ಲ ಬಂಗುಡೆ ಕಟ್ ಪಾಡ್ದು ಬರ ರೆಡಿ ಮಲ್ದೈತಲೆ. ಸಂಚನೆ ಮುಲ್ಪ ಮಸಾಲೆ ಎಲ್ಲ ಕಡೆ ದೀತೆ. ಸೊ ಮಸಾಲೆಗ್ ಪುಳಿ, ಖಾರ, ಮುಂಚಿ ಪರ್ಫೆಕ್ಟ್ ಇಪ್ಪೊಡು. ಅಪ್ಪಂಡ ಮಾತ್ರ ಮಸಾಲ ನಿಕ್ಲೆಗ್ ತಿನಿಯರೆ ಎಡ್ಡೆ ಆಪಿನಿ, ಇಜ್ಜಿಂಡ ಎಡ್ಡೆ ಪೂಜಿ. ಓಕೆ, ಗಂಟೆ ಆತಂಡ ಏತಿ ಒರ್ಮ ಅನ್ವತ್ತನತ. ಸೊ ಇತ್ತೆ ಮೊಳ ಮೊಲ್ಲ ಮೀನು ಎಂಕ್ಲ ಫಿಶ್ ಫ್ರೈ ಬರೋದುಂಡು. ಫಿಶ್ ಫ್ರೈ ಮುಂದು ಇಲ್ಲ, ಅವು ಇಲ್ಲ. ಮಲ್ಲ ಮಲ್ಲ ಮೀನು ಅದೇ ಬಾ. ಹಾಂ,
ಇಂಚಿನ ಅದೇ ಇಂಚಿನ ಇಂಚಿನ ಬೋಡೆ.
ಓ ದೇವರೇ, ನಿನ್ನ ಬರ್ತಡೇ ಐತೆ ತಂದು.
ಬರ್ತಡೆಗೆ ಆಪುಂಡು ಹಂಗೆ ತೊಂದರೆ.
ಓಕೆ, ಬಾರೆ ಹಿಂಗೆ ಶೀತ ಒಂದು ಬಾರೆ.
ಅವೇನು ಪತ್ತೊಂದು ಬರ್ಚಿ.
ಇತ್ತೆ ಈತ್ ಮೀನು ಕಾಯ್ಪಾರೆ ಅಪ್ಪಜ ಅಂದು ಒರಾನೆ ಅದ. ನಾಲ್ ಮೀನು ಕಾಯ್ಪದ, ಬೊಕ್ಕ ಮೂರು ಮೀನು ಕಾಯ್ಪದ ಅಂದ.
ಹ್ಞೂ.
ಮೂರು ಮೀನು ಬೊಕ್ಕ ಕಾಯ್ಪುಗ, ನಾಲ್ ಮೀನು ಕಾಯ್ಪುಗ. ಆಯ್ತು, ಸುಮಾರು ಮಸಾಲ ಉರಿದನ್ ಮಾರೆ.
ಮಸಾಲ ಉಪ್ಪಡ ಫ್ರಿಜ್ ಇಡ್ತಿಲ್ಲ, ದಾಲ ಆಪುಜಿ.
ಬೊಕ್ಕ ಟರ್ನ್ ಅಂತ ಟರ್ನ್ ಮಲ್ತು ಗೈಡ್ ಮಲ್ಪುಗ.
ಬೊರ್ಚಿ ಬೊರ್ಚಿ, ಫ್ರಿಜ್ ಇಡ್ತಿಲ್ಲ, ದಾಲ ಆಪುಜಿ.
ಹಾಂ, ತಾರೆದ ನೆಯ್ಯಿ ತೆಪ್ಪುನು ನೆತ್ತ ಬರುವ.
ಏನ ಮುರ್ಕಾಲ್ ಮಲ್ಪರಂಡ ಐಟ್ ಲೆಕ್ಕ ಆಪುಜಿ ಮಲ್ಪ.
ಆ ಒಂದು ದಾದಿ ಗೊತ್ತುಂಡೆ, ಸುಮಾರು ಮೀನುಂಡು. ಐಟ್ ಒಂತೆ ಮೀನು ಯಾನ್ ಒಂಜಿ ಐನ್ ಆಜಿ ಮೀನು ರೇಷ್ಮಕ್ಕ ನಕ್ಲೆ ಕೊರಿಯ. ದಾಯೆ ಗೊತ್ತುಂಡೆ, ಒಂಜಿ ನವರಾತ್ರಿ ಬತ್ತಂಡು,
Veg veg pure veg.
Navratri ಬತ್ತಂಡು. ಅಂಚ ಆರು ಬರೋದಿಲ್ಲೇರು ಶನಿವಾರ ಮುಟ್ಟ ತಿನ್ನೋಲಿ ಬಂದು, ಅತ್ತಿಗೆ ಬರೋದಿಲ್ಲೇರು ಶನಿವಾರ ಮುಟ್ಟ ತಿನ್ನೋಲಿ ಬಂದು. ಐತಾರ ಒಂಜಿ ಸ್ಟಾಪ್ ಮಲ್ತಂಡ, ಸೋಮವಾರ ಕುರಲ್ ಪಾಡ್ರೆ. ಸೋಮವಾರ ಮಹಾಲಯ ಅಮಾವಾಸ್ಯೆ ಸ್ಟಾರ್ಟ್, ನವರಾತ್ರಿ ಸ್ಟಾರ್ಟ್. ಅಂಚದು ಇತ್ತೆ ಸುಮಾರು ಮೀನುಂಡು ಮಾರೆ. ನನ್ನಲ ಏನು ಮುಂದೆ ಗೊತ್ತಾವೊಂದಿಜ್ಜಿ. ಹಾಂ, ಹೆಂಗಿತ್ತೆ ಗೋರಿ ತಿಂದ್ರೆ ಒಂದು ಎಲ್ಲ ಗೋರಿ
ಮೀನಿನ ಅಂತ ಇತ್ತಿನ.
ಮೀನು ದಾದ ಅಂತ ಮೀನು ಮುಲ್ಪ ಕೊರ್ಲಿ ಪಂಡ ಪೂರ ಬೇಲೆ ಇರ್ಪೇರು ಮಾರೆ ಕಾಂಡೆ. ಇಂಚ ಬೊಕ ಮುಟ್ಟ ಇಲ್ಲಲ್ಲ ಇಜ್ಜತ. ಇಂಚ ತೂಕ ಒಂತೆ ಫ್ರೈ ಮಲ್ಪುನ, ಒಂತೆ ಸಾರು ಮಲ್ಪುನ ಅದ ಇಂಚನೆ ಮನ್ಪುಗ. ಅಂಚ ಮೇರು ಮುರಣಿ ಇರುವತ್ತು ರೂಪಾಯಿದ ಮೀನು ಕನದೇರು, ಅವುಲ ಪದ್ರಾಡ್ ದಾನ ಇತ್ತು. ಐನ ಆಜಿ ಮೀನು ಫ್ರೈ ಕಜಿಪ್ ಮಲ್ತೆ. ಮುರಣಿ ಬ್ಯಾಂಗ್ಳೂರು ಬ್ಯಾಂಗ್ಳೂರು ಕಾಂಡೆ ಬರ್ತದೆ ಬಯ್ಯಗೆ ಆಜಿ ಮೀನು ಕಜಿಪ್ ಮಲ್ತೆ ಆತಿ. ಮೇರ್ ಪಂಡೀರ್ ಇರುನೂರು ರೂಪಾಯಿದ ಮೀನು ಮನೆದಾನಿಗೆ ದೀಲ ಬಂದು. ಅಂಚ ಬನ್ನದಾನಿ ದೀನಿ ಯಾನ್. ದಾದ ಚೂರು ಜೋರು ದೀಕ ಗ್ಯಾಸ್. ಎಂಕ್ ಜೆಪ್ಪುನ ಪ್ಲ್ಯಾನ್ ಉಲ್ಲೆ ರಡ್ಡ್ ದಿನ ಜ್ವರಡ್. ಮಲ್ಲ ಮಲ್ಲ ಮೀನು ನೂರು ಬರ್ತದೆ ಫಸ್ಟಿಗ ಮೊಬೈಲ್ಗೆ ಅನ್ನ.
ಪುಲಿ ಪುಲಿ ಆತನ ಪುಲಿ. ಹ್ಞೂ ಎಂಕ್ ಮೂಲು ಬೆಳ್ಳುಳ್ಳಿ ಶುಂಠಿ ಖಾಲಿ ಆದಿತ್ತಲ್ಲ, ಐಕೆ ನಾನು ಬೆಳ್ಳುಳ್ಳಿ ಎಲ್ಲ ಪಾಂಡ ಗೊತ್ತಿಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಲಾಯ್ಕ್ ಟೇಸ್ಟ್ ಉಂಟು, ಲಾಯ್ಕ್ ಉಂಟು, ತೊಂದರೆ.
ಬಂಜಿಗೆ ಅಣ್ಣ.
ಮಂಜಿಗಾಪು ఒక ಮಲ್ಲ ಮೀನು ಅಂತ ಸ್ಲೋಟ್ ಕಾಯ್ತಲ್ಲ ಬೇಕು ದಿನ ಬೇಕು. ಓಕೆ, ಒಂದು ಕಾಯ್ತೇನೆ ನಾನು ಬೊಕ್ಕ ದಿಕ್ಕು ಟೇಸ್ಟ್ ಮಲ್ಪುನಾಗ ಟೇಸ್ಟ್ ಒಂಜಿ ಮಲ್ಪೊಡೆ ಆಪುಂಡು. ಎಂಕ್ ಇಷ್ಟ ಟೇಸ್ಟ್ ಮಲ್ಪರೆ ಐಕೋಸ್ಕರ. ಹ್ಞೂ ಟೇಸ್ಟ್ ಮಲ್ಪೆ. ಒಂದು ಮೀನು ದೀತೆ, ಮೂಜಿ ಮೀನು ಒರಿನ. ಸೊ ಬಲೆ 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 ಮುಗಿತಂಗ ಫ್ರೆಶ್ ಮೀನು ಐದು ಅವ ಮೆತ್ತ ಮಸಾಲದೊಟ್ಟುಗೆ ತಿಂದಂಡ. ಹ್ಞೂ ಹ್ಞೂ ಸೂಪರ್ ಮೀನು ಟೇಸ್ಟ್ ಅಂತೂ.
ಫ್ರೆಶ್ ಉಂಡು ನೀನು.
ಹ್ಞೂ ಹ್ಞೂ ಮೀನು ವೈಟ್ ತುಲೆ.
ಫ್ರೆಶ್ ಉಂಡು ಕೋಡೆದ. ಹ್ಞೂ.
ಏತ್ ವೈಟ್ ಉಂಟು. ಹ್ಞೂ ಹೆಂಗಿದೆ?
ಮಸಾಲ ಲಾಯ್ಕ್.
ಹ್ಞೂ
ಮಸಾಲ.
ತಗದಪ್ಪ. ಓಕೆ, ಒಂಜಿ ಮೀನು ಖಾಲಿ ಮಲ್ಪುಂಡು. ಮಗ ಒನಸಿಗೆ ಮೂಜಿ ಆಜಿ ಮೀನು ಒರಿದನು. ಹ್ಞೂ ಮೀನ್ದ ಬಟ್ಟಲು ತಿರ್ತೀರ ಮನಸ್ಸಿಜ್ಜಿ. ಓಕೆ. ಹ್ಞೂ ಸಾರಿದ ಬಗ್ಗೆ ಒಂಜಿ ಪಂಡ್ರೆ ಇತ್ತನು ದಾದ ಪಂಡ, ಇತ್ತೆ ಎಂಕುಲು ಸಾರಿ ನಿಕ್ಲೆ ಕಡಪುರ್ರತೆ ಶಿಪ್ಪಿಂಗ್ ಚಾರ್ಜಸ್ಲ ಇನ್ಕ್ಲೂಡ್ ಆಪುನೈಟ್. ನಿಕುಲು ನಿಕ್ಲೆ ಓ ಸೀರೆ ಬೋರ್ಡ್ ಬಂದು ಸ್ಕ್ರೀನ್ ಶಾಟ್ ಮಲ್ಪೊರತೆ, ಅಪಗ ಆ ಸಾರಿ ದೊಟ್ಟುಗು ಪ್ರೈಸ್ಲ ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ಲ ಎಂಕುಲು ಆ್ಯಡ್ ಮಲ್ತೆ ಪಾಡುವ. ಓಕೆ, ಇಂಥ ವ್ಲಾಗ್ ನಾನು ಏನು ಮಲ್ತೊಂದುಲ್ಲೆ. ಮಾತ್ರೆಗೆ ತಂದು ಜೆಪ್ಪೊಡು ಎಲ್ಲ ಮೀನಿ ಜ್ವರ ಬರ್ತದೆ ಲಕ್ಕೆರ ಆಯ್ತಿಂದ ಉಂಡಾ ಪ್ಯಾರಾಸಿಟಮಾಲ್. ಓಕೆ, ಈ ವ್ಲಾಗ್ ಏನು ಏನು ಮಲ್ತೊಂದುಲ್ಲೆ. ನೀತ ವ್ಲಾಗ್ ಇಷ್ಟ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.